ಎಲ್ಲಕ್ಕೂ ನಮಸ್ಕಾರ, ಅಮಿತಾಸ್ ಕಿಚನ್ಗೆ ಸ್ವಾಗತ. ನೆಂಟ್ರೆ, ನಮ್ಮ ಕೊಡಿಪಾಡಿಲಿ ಅತ್ತೆ ತೀರಿ ಹೋಗಳ, ನನ್ನ ಅತ್ತೆ ಅಲ್ಲ, ಪಕ್ಕದ ಮನೆ ಅತ್ತೆ. ಹಾಗೆ ಶುದ್ಧ ಕೂಡ ಆತ್ಲೆ. ಹಾಗೆ ಒಳ್ಳೆ ಸ್ವೀಟು, ಒಳ್ಳೆ ರೆಸಿಪಿ ಎಲ್ಲ ಮಾಡೋದು ಬೇಡ ಅಂತ ಒಳ್ಳೆ. ಹಾಗೆ ಚಾನಲ್ಗೆ ಎಂತ ಹಾಕೋದಪ್ಪ ಅಂತ ಆಲೋಚನೆ ಮಾಡಿಕೊಂಡು ಕೆಲಸ ಮಾಡಿಕೊಂಡೊಳೆ. ಆಗ ನನಗೆ ನಮ್ಮ ಅವ್ವನ ನೆನಪಾತು. ಹಾಗೆ ಅವ್ವಂಗೆ ಫೋನ್ ಮಾಡಿ ಒಂದು ಮನೆ ಮದ್ದನ್ನ ಕೇಳಮ್ಮ ಅಂತೊಳೆ. ಹಾಗೆ ಬನ್ನಿ, ಅವ್ವಂಗೊಂದು ಫೋನ್ ಮಾಡಮ್ಮ, ಫೋನ್ ಮಾಡಿ ಕೇಳಮ್ಮ ಮದ್ದನ್ನ.
ಹಲೋ ಅವ್ವ, ಚರಳಯ್ಯ, ಜೋರು ಹೊಟ್ಟೆ ಬೇನೆ ಅವ್ವ. ನಿನ್ನೆ ಹೋಟೆಲ್ ಊಟ ಮಾಡಿದೆ ಬೆಳ್ತಿಗೆ, ಅದರದ ಮೇಲೆ ಹೊಟ್ಟೆ ಬುಡ ಹೊಟ್ಟೆ ಬೇನೆ ಅಂತ ಹೇಳಿದ್ರೆ ತಡಿಯೋಕಾದ್ಲೆ. ಎಂತಾರು ಮದ್ದಿದ್ದಾರೆ ಹೇಳಿಯವ್ವ, ಮುದ್ದೆ ಎಂತಾರು ಇದ್ದಾರೆ ಹೇಳಿಯವ್ವ. ಒಳ್ಳೆ ಹೊಟ್ಟೆ ಬೇನೆ. ಹಾಂ, ಏನಾರು ನಂಗೆ ಹೊರಗೆಲ್ಲ ಹೋಗಿ ಹಾಕಿಲ್ಲ, ಅಡುಗೆ ಕೋಣೆಯಲ್ಲಿ ಏನಾರು ಇರುವ ಸಾಮಾನದ ಮಾಡುವಂಥ ಮುದ್ದೆ ಎಂತಾರು ಇದ್ದರೆ ಹೇಳಿ. ನೀವು ಅಂದೊಮ್ಮೆ ನಂಗೆ ಒಂದು ಕಷಾಯ ಮಾಡಿ ಕೊಟ್ಟಿದ್ದಾರಲ್ಲ, jeerige kashaya, ಅದು ಹೆಂಗೆ ಮಾಡ್ತು ಅಂತ ಹೇಳಿ. ಹಾಂ, ಸರಿ, ಅದು.
ಇದು ನೋಡಿ ನೆಂಟ್ರೆ, ಓಡಿಟ್ಟನ್ನ ಓಡು ನಿಮ್ಮೊಟ್ಟಿಗೆಲ್ಲ ಇರ್ದು. ಈ ಓಡು ಮಣ್ಣಿನ ಓಡಿದ್ದರೆ ಭಾರಿ ಒಳ್ಳೆದದೆ. ಮಣ್ಣಿನ ಮಡಿಕೆ ಅದು ಮಣ್ಣಿನ ಓಡಿಲ್ಲದ್ರೆ ಮಡಿಕೆಯಲ್ಲಿ ಕೂಡ ಮಾಡಕ್ಕೆ. ಹಾಗೆ ಓಡನ್ನು ಸುರುಗೆಲ್ಲ ಹಾಕಿ ತೊಳ್ಕೊಳಕು, ತೊಳೆದು ಈಗ ಕಿಚ್ಚೊತ್ತಿಸಿ ಸ್ಟೌಲಿ ಇಸ್ಯೋಳೆ.
ಹಾಂ ಅವ್ವ, ಓಡ್ಲಾಯ್ತು ಕಾತು. 2 ಚಮಚ ಜೀರಿಗೆ ಹಾಕಕ್ಕಲ್ಲ, 2 ಚಮಚ ಹಾಕಿದೆ. ಇನ್ನು ಕೆಂಪಾಗುವರೆಗೆ ಹುರಿಯಕ್ಕ, ಒಳ್ಳೆ ಕಪ್ಪಾಕ. ಹಾ ಸರಿ. ಹಾ, ನಾದು ಲೌಡ್ ಸ್ಪೀಕರ್ಲಿ ದೂರ ಇಸ್ಯಾಳೆ, ನಂಗೆ ಹಿಡ್ಕೊಂಡು ಮಾತಾಡಿಕಾದ್ಲಲ್ಲ, ಅದಕ್ಕೆ ಹಂಗೆ ನನ್ನ ಮಾತು ನಿಮಗೆ ಕೇಳುದ್ಲೆ. ಹಾ, ಲಾಯ್ಕು ಹೊರ್ತಾನೆ. ಹಾ, ಓಡು ಓಡಿಟ್ಟದ ಕಾಲದ ಓಡುಲೆ ಒಳದು ಅದೇ. ಹಾ, ಕಿಚ್ಚಿ ಕಡಿಮೆ. ಹಾ ಹಾ, ಹದಾಲಿಸಿಕೊಂಡಳೆ ಕಿಚ್ಚಿ. ನಾ ಸ್ಟೌಲಿ ಮಾಡ್ದವ್ವ, ನನ್ನ ಕಲೆ ಒಲೆಯಲ್ಲಿಟ್ಟು ಸೌದೆಲ್ಲ ಇಲ್ಲ ಅಲ್ಲ, ಹಂಗೆ ಸ್ಟೌಲಿ ಇಸಿಯೋಳೆ. ಹಾ ಹಾ, ಲಾಯ್ಕ್ ಕಪ್ಪಾಗಂಗೆ. ಹಾ, ಹೊರ್ದದೆ. ಹಾ, ಅದು ನಾ ಈಗ ಫೋನೆಲ್ಲ ದೂರ ನಿಲ್ಲಿಸಿ ಮಾತಾಡಿನೆ, ಅದು ನಂಗೆ ಇಟ್ಕೊಂಡೆಲ್ಲ ಮಾಡಿ ಕಾದ್ಲಲ್ಲ ಅದು. ಹಾ, ಅದು ಅದು. ಹಾ, ಲಾಯ್ಕ್ ಹೊರದಾತು. ಅದಕ್ಕೆ ನೀರು ಹಾಕಿನೆ, ಒಂದು ಗ್ಲಾಸ್, ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕಿನೆ. ಹಾ, 2 ಗ್ಲಾಸ್ ನೀರು ಹಾಕೋಕ. ಹಾ, ನಾ ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕಿದೆ. ಅದಿನ್ನು ಕೊದ್ದು ಕೊದ್ದು ಅರ್ಧ ಗ್ಲಾಸ್ ಹಾಕಲ್ಲ. ಹಾ, ಬೆಂಕಿನ ಹಾ ಹಾ, ಕಿಚ್ಚಿ ಹದಲೇ ಉಟ್ಟು ಕೊದ್ದು ಅರ್ಧ ಗ್ಲಾಸ್ ಹಾಕೋದು. 2 ಗ್ಲಾಸ್ ಹಾಕಿರೋ ಒಂದು ಗ್ಲಾಸ್ ಹಾಕು. ನಾ ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕಲ್ಲ, ಹಂಗೆ ಅರ್ಧ ಗ್ಲಾಸ್ ಅವರೆಗೆ ಕೊದಿಯಲಿ ಅಲ್ಲ. ಹಾ, ಆದವ್ವ.
ಹಾವ ಕೊದಿಯಕ್ಕೆ ಶುರು ಆತು. ಲಾಯ್ಕಿ ಕೊದಿಯಲಿ ಅಲ್ಲ ಕನೆ. ಅದರ ಕನೇರೆಲ್ಲ ಬುಡಕ್ಕಲ್ಲ. ಅದು ಆದವ. ವಿಡಿಯೋ ನೋಡೋ ನೆಂಟ್ರುಗಳೇ, 2 ಚಮಚ ಜೀರಿಗೆ ತಕೊಂಡಳೆ. ಜೀರಿಗೆ ಈ ಓಡಿಟ್ಟು ಕಾವಲ್ಲಿ ಹಾಕಿ ಲಾಯ್ಕಿ ಹೊರದೊಳೆ. ಕಪ್ಪಾಗುವರೆಗೂ ಹುರಿಯೋಕು. ಹುರಿದು ಅದಕ್ಕೆ 2 ಗ್ಲಾಸ್ ನೀರು ಹಾಕೋಕು. ನೀರು ಹಾಕಿ ಅದು ಕೊದ್ದು ಕೊದ್ದು 1 ಗ್ಲಾಸ್ ನೀರು ಹಾಕು. ಅಲ್ಲಿವರೆಗೆ ಇದರ ನಾವು ಕೊದ್ದಿಸೋಕು. ಬೆಂಕಿನೊಟ್ಟಲ್ಲ ಕಿಚ್ಚಿನ ಹದಾಲಿಸಿಕೊಂಡು, ಕಿಚ್ಚಿ ಜಾಸ್ತಿ ಸಿ ಒಮ್ಮೆಗೆ ಕೊದ್ದಿಸಿ ನೀರು ಹಾರಿಸೋದಲ್ಲ, ಕಿಚ್ಚಿ ಹದಾಲೆ ಇರಲಿ. ನೆಂಟ್ರೆ ನೋಡಿ, ಕೊದ್ದು ಕೊದ್ದು ಕನೇರು ಪೂರ ಬುಟ್ಟುಟು ನೋಡಿ, ಹೆಂಗೆ ಆಗುಟು ನೋಡಿ, ಕಲರು ನೋಡಿ, ಬಣ್ಣ ನೋಡಿ, ಚೇಂಜ್ ಆಗುಟು ನೋಡಿ. ಕೊದ್ದು ಕೊದ್ದು ಕಡಿಮೆ ಆತು. ಈಗ ಸುಮಾರು ಒಂದು ಗ್ಲಾಸಿನಷ್ಟು ಆಗುಟು. ಅವ್ವ, ಆಕಂಡು ಬಾತಿದ್ದು ಸ್ಟವ್ ಆಫ್ ಮಾಡಕ್ಕ. ನನ್ನೊಟ್ಟಿಗೆ ಬೆಣ್ಣೆ ಇಲ್ಲ ಅವ್ವ, ಬೆಣ್ಣೆ ಇಲ್ಲ. ಓ, ಬೆಣ್ಣೆ ಇದ್ದರೆ ಒಂದು ನೆಲ್ಲಿಕಾಯಿನಷ್ಟು ದೊಡ್ಡ ಉಂಡೆನ ಹಾಕಿಕ್ಕಿತ್ತಾ ಇಷ್ಟೊತ್ತಿಗೆ? ಓ, ಇಲ್ಲವ್ವ, ಬೆಣ್ಣೆ ಇಲ್ಲ. ಅದು ಇಸಿನ ಅಂದರೆ ಈಗ ನಾ ಸ್ಟವ್ ಆಫ್ ಮಾಡ್ನೆ. ಅದು ಅದು ಇಸಿನ ಗೊತ್ತಾತು ಗೊತ್ತಾತು. ಅದು ಆದವ್ವ. ನೆಂಟ್ರೆ, ಅವ್ವ ಹೇಳುದು ಇಷ್ಟು ಹೊತ್ತಿಗೆ ಈಗ ಸ್ಟವ್ ಆಫ್ ಮಾಡುವಷ್ಟು ಹೊತ್ತಿಗೆ ಬೆಣ್ಣೆ, ಮಜ್ಜಿಗೆಯಿಂದ ಕಡ್ದು ತೆಗೆದ ಬೆಣ್ಣೆ, ಫ್ರೆಶ್ ಆಗಿರುವಂತ ಬೆಣ್ಣೆ ಇದ್ದರೆ ಒಂದು ನೆಲ್ಲಿಕಾಯಿನಷ್ಟು ದೊಡ್ಡ ಉಂಡೆ ಇದಕ್ಕೆ ಹಾಕು ಸ್ಟವ್ ಆಫ್ ಮಾಡೋ ಹೊತ್ತಿಗೆ ಅಂತ ಹೇಳ್ದ. ಆದ್ರೆ ನನ್ನೊಟ್ಟಿಗೆ ಬೆಣ್ಣೆ ಇಲ್ಲ, ತೊಂದರೆ ಇಲ್ಲ, ಇದರ ಹಾಕಿ ಕುಡಿ, ಕಡಿಮೆ ಅದೇ ಅಂತ ಹೇಳ್ದ. ನಿಮ್ಮೊಟ್ಟಿಗೆ ಯಾರು ಬೆಣ್ಣೆ ಎಲ್ಲ ಇದ್ದಾರೆ, ನೀವು ಒಂದು ನೆಲ್ಲಿಕಾಯಿಯಷ್ಟು ದೊಡ್ಡ ಬೆಣ್ಣೆ ಇದಕ್ಕೆ ಹಾಕೋಕು ಲಾಸ್ಟ್ ಸ್ಟವ್ ಆಫ್ ಮಾಡುವಷ್ಟು ಹೊತ್ತಿಗೆ. ಹಾಕಿ ಒಮ್ಮೆ ಚೆನ್ನಾಗಿ ಹಾಕಿ ಒಮ್ಮೆ ಲಾಯ್ಕಿ ಮುಚ್ಚಿ ಅದ. ಈಗ ಆತು, ಇಲ್ಲಿ ಸ್ಟವ್ ಆಫ್ ಮಾಡ್ತಾಳೆ. ಇನ್ನು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ಮೇಲೆ ಇದನ್ನ ನಾವು ಅರ್ಪಿದು ಕುಡ್ದರೆ ಆತು. ಬುಟ್ಟನೆ ನಾ ಇದು ಹಿಂಗೆ ಇದರಲ್ಲಿ ಇರ್ಲಿ, ಓಡಲೇ ಇರ್ಲಿ. ನೆಂಟ್ರೆ, ಕಷಾಯ ಹನೀಸ್ ತಣ್ಣಗಾಕೊಂಡು ಬಾತು, ಇದರ ಅರ್ಪಮ್ಮ ನೋಡಿ, ಒಳ್ಳೆ ಕಣ್ಣ ಚಾಯ ನಂಗೆ ಔಟು. ಸ್ವಲ್ಪ ಬಿಸಿ ಬಿಸಿ ಇರ್ಕಕನ ಕುಡ್ದರೆ ಆತು, ಪೂರ ತಣ್ಣಗಾಗುವವರೆಗೆ ಕಾಯ್ಬೇಡಿ, ಸ್ವಲ್ಪ ಬಿಸಿ ಬಿಸಿ ಇರ್ಕಕನ ಕುಡಿಯೋಕು. ನೋಡಿ, ಕಷಾಯ ನಮ್ಮದು ರೆಡಿ ಆತು. ಇದರ ಬರೀ ಹೊಟ್ಟೆಗೆ ಕುಡಿಯೋಕು, ಒಂದು 2 ಹೊತ್ತು ಕುಡಿಯೋಕು. ಬೊಳ್ಪುಗೆನು ಕತ್ತಲೆಗೆನು ಕುಡ್ದರೆ ನಿಮ್ಮ ಹೊಟ್ಟೆ ಬೇನೆ ಇರಲಿ, ಎಂತ ನಿಮ್ಮ ಗ್ಯಾಸ್ಟ್ರಿಕ್ ಇರಲಿ, ಎಲ್ಲ ಬೇನೆನೂ ಈ ಕಷಾಯಲ್ಲಿ ಕಡಿಮೆ ಅದೇ. ಹಂಗೆ ಉಟ್ಟಲ್ಲ, ಮುಟ್ಟನ ಹೊಟ್ಟೆ ಬೇನೆ ಎಲ್ಲ ಹಾಕೊಂಡು ಉಟ್ಟಲ್ಲ, ಇದರ ಕುಡ್ದರೆ ಕಡಿಮೆ ಅದೇ ಕಣ. ಅವು ಹೇಳ್ದು ಬೊಳ್ಪುಗೆ ಹಿಂಬೋತೆಲ್ಲ ಕುಡ್ತಾರೆ ಕಡಿಮೆ ಅದೇ ಅಂತ ಹೇಳ್ದ. ಮಾಡಿ ಸಿಕ್ಕ ಸ್ವಲ್ಪ ಮುಟ್ಟುನ ಹೊಟ್ಟೆ ಬೇನೆಲ್ಲ ಇದ್ದರೆ ಇದರ ಕುಡಿ ಕಡಿಮೆ ಅದೇ ಅಂತ ಹೇಳ್ದ. ಹಂಗೆ ನೀವು ಸಹ ಎಲ್ಲಿಯಾರು ನಿಮ್ಮ ಮಗಳಿಗೆ ನೀವು ಕೆಲವು ಮುಟ್ಟುನ ಹೊಟ್ಟೆ ಬೇನೆಲ್ಲ ಇದ್ದರೆ ಈ ಕಷಾಯ ಮಾಡಿ ಕುಡಿ. ಏನು ಆಸ್ಪತ್ರೆಗೆಲ್ಲ ಹೋಗುದಿಲ್ಲ, ಅಡುಗೆ ಕೊನೆಯಲ್ಲೇ ಇದ್ದ ಜೀರಿಗೆನ ತಗೊಂಡು ಮಾಡ್ರೆ ಆಯ್ತು. ಎಷ್ಟು ಸುಲಭ ಉಂಟು ಮಾಡಿಕೇನು ಅಲ್ಲ. ಹಾಗೆ ಈ ಅವ್ವನ ಮದ್ದು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ, ಹಾಗೆ ನಿಮ್ಮ ನೆರೆ ಕರೆಯೋಕೆಲ್ಲ ಶೇರ್ ಮಾಡಿದಾರ, ಹಾಗೆ ಸಬ್ಸ್ಕ್ರೈಬ್ ಆಗದವರೆಲ್ಲ ಸಬ್ಸ್ಕ್ರೈಬ್ ಆಗಲಿ ಅಂತ ಹೇಳಿ ಒಂದು ಅದ. ಹಾಗೆ ಈ ವಿಡಿಯೋ ನಿಮಗೆ ನಿಲ್ಸಮ್ಮ. ಯಾಕೆಂದ್ರೆ ಮುಂದೆ ಒಂದು
ಹಾಗೆ ಈ ಕಷಾಯನ ಕುಡ್ಕಂಡ್ರೆ. ಕಷಾಯ ಕುಡ್ದು ಕಂಕಣಿ ಮಲ್ಗಿ ಕೇಳೋಳು. ಅದೋ ನಾ ಕಂಕಣಿ ಮಲ್ಗಿನೆ. ಹಾಗೆ ನೀವು ವಿಡಿಯೋನ ನಿಮ್ಮ ನೆರೆ ಕರೆಯೋಕ್ಕೆ ಮತ್ತು ನಿಮ್ಮ ನೆಂಟರುಗಳಿಗೆ, ನಿಮ್ಮ ಜೋಸ್ತಿಗಳಿಗೆಲ್ಲ ಕಳಿಸಿ ಆಯ್ತಾ. ಹಾಗೆ ಸಬ್ಸ್ಕ್ರೈಬ್ ಮಾಡದವಲ್ಲ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡಿಕ್ಕೆ ಹೇಳಿ. ಹಾಗೆ ನಾಯಿಗ ಕಂಕಣಿ ಮಲ್ಗಿನೆ ಅದೋ. ಹಾಗೆ ನಾಳೆ ಸಿಗಮ್ಮ.